ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ನಿಮ್ಮ ಮುಂದೆ ತೋರಿಸೋದಕ್ಕೆ ಬಂದಿರೋದು ಬಿಪಿ ಶುಗರ್ ಇರುವಂತಹ ಅವರಿಗೆ ಮನೆ ಮದ್ದು. ಇದು ಮೊಳಕೆ ಕಾಳು ಕಟ್ಟಿರುವಂಥದ್ದು. ಮೊಳಕೆ ಕಾಳು ಅಂದರೆ ಕಾಳಲ್ಲ, ಮೆಂತೆ ಕಾಳಿಂದ ನಾನು ಮೊಳಕೆ ಕಟ್ಟಿದ್ದೀನಿ. ನೋಡಿ, ಈ ಥರ ಇಷ್ಟು ಕ್ವಾಂಟಿಟಿ ತಗೊಂಡಿದ್ದೀನಿ ನಾನು. ಮತ್ತು ನಾನು ಇದನ್ನು ಪ್ರೊಸೆಸ್ನ ನಾನು 1 ವೀಕಿಂದನೂ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ನೆರಳಲ್ಲೇ ಒಣಗಿಸೋದು ಪ್ರೊಸೀಜರ್ ಇರೋದ್ರಿಂದ ನಾನು ಒಂದು ದಿನ ನಾನು ನೀರಲ್ಲಿ ನೆನೆ ಹಾಕಿದ್ದೆ. ಮತ್ತು ಅದರ ಬೆಳಿಗ್ಗೆಗೆ ನಾನು ಅದನ್ನು ಸೋಸ್ಬಿಟ್ಟು ಒಂದು ವೈಟ್ ಬಟ್ಟೆ ಕಟ್ಟಿದ್ದೆ. ಮತ್ತು ಇವಾಗ ಅದನ್ನು ನೆರಳಲ್ಲಿ ಹಾಕಿ ನಾನು ಚೆನ್ನಾಗಿ ಒಣಗಿಸಿದ್ದೀನಿ ಒಂದು ವಾರದಿಂದ. ಇವಾಗ ಬೇಸಿಗೆ ಇರೋದ್ರಿಂದ ಆರಾಮಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಮನೆಯಲ್ಲೇ ಸಿಗುವಂತಹ ಔಷಧಿಗಳನ್ನು ಎಂದಿಗೂ ಯಾರೇ ಆದ್ರೂ ಮಿಸ್ ಮಾಡ್ಕೊಳ್ಬಾರ್ದು. ಇದರಲ್ಲಿ ಮೊಳಕೆ ಚೆನ್ನಾಗಿ ಬಂದಿದೆ. ಯಾಕಂದರೆ ಇದನ್ನು ನೆನೆ ಹಾಕಿ ಮೊಳಕೆ ಕಾಳು ಕಟ್ಟೋದ್ರಿಂದ ಇದರಲ್ಲಿರುವಂತಹ ಅಂಶ ದುಪ್ಪಟ್ಟಾಗುತ್ತೆ ಮತ್ತು ನಮ್ಮ ದೇಹದ ಮೇಲೆ ಪ್ರಭಾವನ ಬೀರುತ್ತೆ. ಸೊ ಹಾಗಾಗಿ ನಾನು ಮೊಳಕೆ ಕಾಳನ್ನು ಇವಾಗ ನಾನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಗೋಲ್ಡನ್ ಬ್ರೌನ್ ಬರೋ ತನಕನೂ ಹುರ್ಕೊಳ್ತೀನಿ. ಇವಾಗ ನೋಡಿ, ಇಷ್ಟಿದೆ. ಇಷ್ಟು ಕ್ವಾಂಟಿಟಿ ಇದ್ದರೆ ನಿಮಗೆ 15 ಡೇಸ್ ಆರ್ 20 ಡೇಸ್ ತನಕನೂ ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಮೀಡಿಯಮ್ ಉರಿ ಹಾಕ್ಕೊಳ್ತೀನಿ. ಇಷ್ಟು ಸಾಕು. ನೋಡಿ, ಇದನ್ನು ಡೀಪ್ ಫ್ರೈ ಮಾಡಬಾರ್ದು. ಸ್ವಲ್ಪ ಇದಕ್ಕೆ ಯಾವುದೇ ರೀತಿ ಎಣ್ಣೆ, ತುಪ್ಪ ಯಾವುದನ್ನು ಹಾಕ್ಕೊಂಡಿಲ್ಲ. ಹಾಗೆಯೇ ಬಾಣಲಿಗೆ ಹಾಕಿ ಹುರಿತಾ ಇದ್ದೀನಿ. ಮತ್ತು ಇನ್ನೂ ಒಂದು ಸ್ವಲ್ಪ ಅರ್ಧ ಭಾಗ ಎತ್ತಿಕೊಂಡಿದ್ದೀನಿ ನಾನು. ಯಾಕಂದರೆ ನನಗೆ ಇದು ಒಂದು ಸ್ವಲ್ಪ ರಾಗಿ ಹಿಟ್ಟಿಗೆ ಹಾಕಬೇಕು, ಅದಕ್ಕೋಸ್ಕರ. ಮತ್ತು ನಾನು ಕರಿಬೇವು ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಇದೆರಡನ್ನೂ ಕೂಡ ನಾನು ನೆರಳಲ್ಲೇ ಬಿಡಿಸಿ ಒಣಗಿಸ್ಕೊಂಡಿದ್ದೆ. ಫಸ್ಟೇ ತೊಳೆದಿದ್ದೆ. ಸೊ ಇದನ್ನು ಕೂಡ ನಾನು ಒಂದು 3 ದಿನದಿಂದ ಇದರ ಪ್ರೊಸೀಜರ್ ಮಾಡ್ಕೊಂಡಿದ್ದೆ. ನೋಡಿ, ಅಂದರೆ ಇದು ಮುಟ್ಟಿದ್ರೆ ಸಾಕು, ಕ್ರಿಸ್ಪಿಯಾಗಿತ್ತು, ಪಟ್ಟಂತ ಅಲ್ಲೇ ಇದಾಗ್ಬಿಡುತ್ತೆ ಕೈಯಲ್ಲಿ ಮಾಡಿದ್ರೆ. ಅಷ್ಟು ಬಿಸಿಲಿದೆ ಈ ಕಡೆ ಎಲ್ಲ. ನೋಡಿ, ಅಂದರೆ ಇದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ವೆಹಿಕಲ್ಸ್ ಪ್ರಾಬ್ಲಮ್ ಇದೆ ಈ ಕಡೆ. ಸೊ ನಾನು ಸ್ವಲ್ಪ ಹಾಗೇ ಫ್ರೈ ಮಾಡ್ಕೊಳ್ತೀನಿ, ಸಾಕಿಷ್ಟ ಆದರೆ. ಮತ್ತು ಜೀರಿಗೆ, ಇದು ಡೈಜೆಷನ್ ಪವರ್ಗೂ ಹೆಲ್ಪ್ ಆಗುತ್ತೆ, ಮತ್ತು ಹೊಟ್ಟೆ ಬೊಜ್ಜು ಕರಗೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ನಾನು ತುಂಬ ದಿನಗಳಿಂದ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, because ನನಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಸೊ ಇವಾಗ ನೋಡಿ, ಇದಿಷ್ಟೇ ಸಾಕು. ನಾನು ತಗೊಂಡಿರೋ ಮೆಜರ್ಮೆಂಟ್ಗೆ ಇದಿಷ್ಟು ಸಾಕಾಗಿದೆ. ಇದು ಫ್ಲೇವರ್ಗೋಸ್ಕರ, ಮತ್ತು ಅದು ಕುಡಿತಾ ಇದ್ದರೆ ನಮಗೊಂಥರ ಖುಷಿ ಆಗಬೇಕಲ್ಲ. ಸೊ ಇದನ್ನು ಒಂದು ಸೈಡ್ಗೆ ಇಟ್ಕೊಳ್ತೀನಿ. ಇದಿಷ್ಟನ್ನು, ಇದು 4 ಐಟಮ್ಸ್ನು ನಾನಿವಾಗ ಜಾರ್ ಮಾಡ್ಕೊಳ್ತೀನಿ. ಹಾಗೆಯೇ ಇದನ್ನು ಜಲ್ಡಿ ಹಿಡ್ಕೊಂಡೆ. ಅಲ್ಲಿ ಸಿಪ್ಪೆ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ಹೊರಗಡೆಗೆ ಹಾಕಿದೆ. ಮತ್ತು ತುಂಬ ಗ್ರೈಂಡಾಗಿ ಚೆನ್ನಾಗಿ ಬಂದಿರೋ ಅಂಥದ್ದನ್ನು ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಳ್ತೀನಿ. ಇವಾಗ ಫುಲ್ ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಎಲ್ಲ ಆರಿದ ಮೇಲೆ ಸ್ವಲ್ಪ ಬೆಚ್ಚಗಿರುತ್ತೆ ಅದು, ಪೂರ್ತಿ ಕೋಲ್ಡ್ ಆಗಬೇಕು. ಅದು ಕೋಲ್ಡ್ ಆದರೆ ಸ್ಟೋರೇಜ್ಗೆ ತುಂಬ ಸಹಾಯ ಆಗುತ್ತೆ. ನೋಡಿ, ಇಷ್ಟು ಈ ಥರ ಬಂದಿದೆ. ಇದರಲ್ಲಿ ನಾವು ಅರ್ಧ ಟೇಬಲ್ ಸ್ಪೂನ್ ಮಾತ್ರ ನಾವು ಪ್ರತಿದಿನ ಖಾಲಿ ಹೊಟ್ಟೆಗೆ ಮತ್ತು ರಾತ್ರಿ ಮಲ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಒಂದು ಲೋಟ ಮಜ್ಜಿಗೆಗೆ ಹಾಕೊಂಡು ಕುಡಿಬೇಕು. ಸೊ ಇದರಿಂದ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಹೀಗೇ.